ನಿಮ್ಮ ಗಾಡಿ ನಂಬರ್ ಹೇಳಿ.
KA 02 KP ಇನ್ನೊಂದು KA 68 L.
ಹ್ಞೂ.
Change ಕೊಡ್ರೋ. ಎಷ್ಟು ಸರ್?
55 ಆಗ್ತದೆ, 50 ರೂಪಾಯಿ ಕೊಡು.
ಹಾಂ,
55 ಆಗ್ತದೆ.
55?
ಹಾಂ, 55.
20 ಇದೆ.
ಪ್ರತಿಯೊಬ್ಬರಿಗೆ 5 ರೂಪಾಯಿ ಇದೆ.
ಒಬ್ರು ನಮಗೆ 5 ರೂಪಾಯಿ ಪ್ಲಸ್ ಬೈಕ್ ಅಲ್ವಾ?
ಹ್ಞೂ
ಹಾಂ, 20 40 55 ಆಗುತ್ತೆ. 50 ರೂಪಾಯಿ ಚೇಂಜ್ ಕೊಡು. ನಾವು ಹೋಗ್ಬೇಕಾದ್ರೆ ಇಲ್ಲಿ ಲೇಟ್ ಬಂದ್ರಾ?
ಹ್ಞೂ.
50 ಸರ್, 100ಕ್ಕೆ ಚೇಂಜ್ ಇದೆಯಾ?
100 ಕೊಡುವ.
ಹಾಂ ಕೊಡು. ಏಯ್ ಏ ಫಾರೆಸ್ಟ್ ಮ್ಯಾನ್, ಬಿಡ ಇಲ್ಲಿ, ಕೊಡ ಇಲ್ಲಿ.
ನಿಮ್ಮ ಹತ್ರ 10 ರೂಪಾಯಿ ಉಂಟಾ?
10 ರೂಪಾಯಿ ಇಲ್ಲ ಸರ್. ಹತ್ತಿದ್ಯೇನೋ?
ಉಂಟಾ? ಉಂಟಾ ಅಂತ ಕೇಳಿದ್ದು.
ಎಲ್ಲಿ ನೀವು ನಿಲ್ಕೊಂಡವ್ರೇನಾ?
ಹ್ಞೂ.
ಓಕೆ.
ಇಲ್ಲೊಂದು ಫಾಲ್ಸ್ ಇದೆಯಲ್ಲ ಕೆಳಗಡೆ?
ಹ್ಞೂ, ಪಾರ್ಸಲ್ ಎಲ್ಲಿ? ಆ ಪಾರ್ಸಲ್ ಹೋಗ್ತಾರೆ.
ಎಲ್ಲಿದೆ ಅದು ಫಾಲ್ಸು? ಉಂಚಳ್ಳಿ ಫಾಲ್ಸಾ?
ಹ್ಞೂ
ಅಲ್ಲ, ಇಲ್ಲಿ ಕೆಳಗಡೆ ಒಂದಿದೆಯಲ್ಲ, ಅಂದರೆ ಈ ಗುಡ್ಡ ಕೆಳಗಡೆ.
ಹ್ಞೂ. ಅದ ಆ ಕಡೆಯಿಂದ ಬರಬೇಕು.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅಲ್ಲಿಂದ 1.5-2 ಕಿಲೋಮೀಟ್ರ್ ಆಗ್ಬೋದು.
ನಡ್ಕೋಬೇಕಾ? 1.5-2 ಕಿಲೋಮೀಟರ್.
ಹಾಂ, ಅಲ್ಲಿಂದ ಅಲ್ಲ, ನಡ್ಕೊಂಡಂದರೆ ವೆಹಿಕಲ್ಸ್ ಹೋಗ್ತದೆ.
ಚೆನ್ನಾಗಿದೆ ಫಾಲ್ಸ್. ಹಾಂ, ಎಷ್ಟು ಕಿಲೋಮೀಟರ್ ಅಂದರೆ ಹೆಂಗೆ ಹೋಗೋದು?
ಹಾಗಾಗಿ ಇಲ್ಲಿಂದ ಅಲ್ಲಿ ನೆಲ್ಕುಂದ ಗೊತ್ತುಂಟಾ? ನೆಲ್ಕುಂದ.
ಬೋರ್ಡ್ ಇದೆ, ಬೋರ್ಡ್ ಇದೆ.
ಹಾಂ, ಈಗ ಸಿರ್ಸಿ ಕಡೆಯಿಂದ ಬಂದ್ರೆ ನೀವು ಇಲ್ಲಿ.
ಹಾಂ, ಸಿರ್ಸಿ ಕಡೆಯಿಂದ ಬಂದಿದ್ದು.
ಈಗ ಈ ಮೇನ್ ರೂಟಿಗೆ ಹೋಗ್ತೀರಲ್ಲ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋದ ತಕ್ಷಣವೇ ನೆಲ್ಕುಂದ ಅಂತ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದೇವಸ್ಥಾನ ಇದೆ ಪಕ್ಕಕ್ಕೆ. ಅಲ್ಲಿ ಮುಂದ್ಗಡೆ ಬಸ್ ಸ್ಟಾಪ್ ಎದುರುಗಡೆ ಆಚೆಗೆ ಅಪ್ಪಲ್ಲಿ ಒಂದು ಸಣ್ಣ ಅಪ್ಪಂತು ಶಾಲೆ ಇದೆ.
ಹಾಂ
ಶಾಲೆ ಕಳೆದ ತಕ್ಷಣವೇ ರೈಟಿಗೆ ಸೀದಾ ಹೋಗ್ಬಿಟ್ರೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಒಂದೇ ರೂಟಲ್ಲಿ ಹೋಗ್ರಿ, ಅಲ್ಲೇ ಹೊಳೆ ದೊಡ್ಡ ಬ್ರಿಡ್ಜ್ ಸಿಗ್ತದೆ.
ಓಕೆ.
ಹಾಗಂತ ಕಡಿ ಇದೆ, ಡಾಂಬರ್ ರಸ್ತೆನೇ ಸ್ವಲ್ಪ ದೂರ.
ಹ್ಞೂ ಹ್ಞೂ.
ಆ ಬ್ರಿಡ್ಜ್ ತಕ್ಷಣವೇ ಮತ್ತೆ ರೈಟಿಗೆ ಹೋಗ್ಬಿಟ್ರೆ ಆಯಿತು. ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬೋದು.
ಓ, ಬ್ರಿಡ್ಜಿಂದ ನಡ್ಕೊಂಡು ಹೋಗ್ಬೇಕಲ್ವಾ?
ಇಲ್ಲ ಇಲ್ಲ, ವೆಹಿಕಲ್ಸ್ ಹೋಗ್ತದೆ.
ಬೈಕ್. ಹಾಂ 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 ಹಾಂ.
ಹೋಗಿ ಅಲ್ಲಿ ಫಾಲ್ಸ್ ಅಂದರೆ ಅಲ್ಲೊಂದು ದೊಡ್ಡ ಅಗಲಾದ ಮಣ್ಣು ರಸ್ತೆನೇ ಇದೆ.
ಹ್ಞೂ
ಮತ್ತು ಸೀದಾ ಹೋಗ್ಬಿಡ್ಬೇಡ್ರಿ, ಬ್ರಿಡ್ಜ್ ದಾಟಿದ ತಕ್ಷಣ ಹೋದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ.
ಹ್ಞೂ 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 ಹ್ಞೂ.
ಈ ಕಡೆ ಹೊರಟೆ ಅಲ್ಲಿ ಹೋದ್ಮೇಲೆ ಒಂದು ಕಿಲೋಮೀಟ್ರ್ ಆಗ್ಬೋದೇನೋ, ಒಂದು 2-3 ಕರ್ವಿಂಗ್ ಇದೆ ಅಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ನಿಮ್ಗೆ ಈಗ ಎಲ್ಲ ಟೂರಿಸ್ಟ್ ಮಂದಿ ಹೋಗಿ ಎಲ್ಲ ಅಲ್ಲಿ ಯಾವುದು ದಾರಿ ಅಷ್ಟಿಲ್ಲ, ಊರೇ ಹೋಗೆಲ್ಲ ದಾರಿ ಸವಕಳಿ ಮಾಡಿರ್ಬೋದು.
ಹೌದೌದೌದು. ಓಕೆ ಓಕೆ. ಹಾಂ.
ಅಲ್ಲಿ ಆ ಕರ್ವಿಂಗ್ನಲ್ಲಿ ಹಂಗೆ ಹೋದ ತಕ್ಷಣ ಒಂದು ಬ್ರಿಡ್ಜಿನ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಹೋದ ತಕ್ಷಣ ಒಂದು 2-3 ಕರ್ವಿಂಗ್ ಇದೆ.
ಹ್ಞೂ
ಅಲ್ಲಿ ವೆಹಿಕಲ್ಸ್ ನಿಲ್ಲಿಸಿ ನಿಮ್ಗೆ ಮಾರ್ಕ್ ಗೊತ್ತಾಗ್ಬೋದು.
ಹ್ಞೂ ಹ್ಞೂ.
ಅಲ್ಲೇ ಡೌನಲ್ಲೇ ಸಿಕ್ಕಾಪಟ್ಟೆ ಡೀಪ್ ಇದೆ, ಇಳಿಬೇಕು.
ಚೆನ್ನಾಗಿದೆ
ಓಕೆ.
ಹಾಂ, ಫಾಲ್ಸ್ ಚೆನ್ನಾಗಿದೆ.
ಏನು ಹೆಸ್ರೇನಿಲ್ಲ?
ನೀವು ಹೆಣ್ಮಕ್ಳಾಗಿದ್ದಕ್ಕೆ ಹೋಗ್ರಿ ಅಲ್ಲಿ. ಈಗ ಲೇಡೀಸ್ ಎಲ್ಲ ಕರ್ಕೊಂಡು ಹೋಗೋದು ಭಾಳ ಕಷ್ಟ ಈ ಟೈಮೆಲ್ಲ.
ಹಾಂ ಹಾಂ, ಅದೇ ಹೆಸ್ರೇನಿಲ್ಲ ಫಾಲ್ಸಿಗೆ.
ಫಾಲ್ಸ್ ಅಂತ ಗೂಗಲಲ್ಲೆಲ್ಲ ಇರಬೇಕು.
ಓಹೋ, ಅದೇನೋ. ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ, ಸ್ವಲ್ಪ ಮೇಲ್ಗಡೆಯಿಂದ ಸ್ವಲ್ಪ ಕಾಣಿಸುತ್ತೆ ಅಷ್ಟೇ.
ಅಲ್ಲಿ ವ್ಯೂ ಇಂದ ಕಾಣಿಸ್ತಾರೆ, ಸ್ವಲ್ಪ ಸ್ವಲ್ಪ ಕಾಣಿಸ್ತದೆ. ಹಾಂ, ಭಾಳ ದೂರ ಆಗ್ತದೆ ಅದು.
ಹಾಂ ಹಾಂ, ನಮ್ಮ ಹುಡುಗರು ಹೇಳ್ತಾ ಇದ್ರು ಅದೇ.
ಆ ಕಡೆಯಿಂದ ಬಂದರೆ ಸೀದಾ ಅಲ್ಲಿಗೆ ಹೋಗ್ತದೆ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ, ಗೊತ್ತಾಯಿತು.
ಅದೇ ಡೀಪ್ ಐತಿ. ಈಗ ಭವಿಷ್ಯತ್ತಿಗೆ ಮಣ್ಣು ಹಸಿ ಉಂಟಲ್ರಿ, ಕಾಲು ನಿಲ್ಲುವುದಿಲ್ಲ.
ಹಾಂ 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 ಹಾಂ, ಅದೇ ನಾವು ಕೇಳಿದ್ವಿ, ಅದೇ ಇದೆ. ಹಾಂ, ಓಕೆ. ಹ್ಞೂ, ನಡಿ ಶಿಷ್ಯ. Thank you sir.
ನಿಮ್ಮದು ಊರು ಬೆಂಗಳೂರು.
ಬೆಂಗಳೂರು.
ನಿನ್ನೆ ಎಲ್ಲ ಯಾವ ಕಡೆ ಹೋಗಿದ್ರಿ?
ಇಲ್ಲಿ ಸಿರ್ಸಿಗೆ ಬಂದು 3 ದಿನ ಆಯಿತು.
ನಿನ್ನೆ ಎಲ್ಲ ಆ ಕಡೆ ಯಾರು ಎಲ್ಲ ಆ ಕಡೆ ಸುಮಾರು ಫಾಲ್ಸ್ ಇದೆ ಅಲ್ಲಿ.
ಎಲ್ಲ ಯಲ್ಲಾಪುರ ಸೈಡು, ಈ ಕಡೆ ಕುಮಟಾ ಸೈಡು.
ಸಿಕ್ಕಾಪಟ್ಟೆ ರಶ್ ಇದೆ.
ಹಾಂ,
ಈಗ ಒಂದು 70-80 ಟೂ ವೀಲರೇ ಬಂದೀವಿ ನಿನ್ನೆ.
ನಿನ್ನೆ. ಹಾಂ.